ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ. ಅದು ಬ್ರೆಝಾ ZDI plus, full top end.
ಬ್ರೆಝಾ car.
2018.
ಬ್ರೆಝಾ car ZDI plus, top end vehicle.
ಹಾಂ.
ಓಕೆ, ಏನೈತೆ ಅಂದ್ರಿ ಮಾಡಲು?
2018.
Okay.
Single owner, second owner.
ನೀವು ಸೆಕೆಂಡ್ ಓನರ್ ರೀ?
Second owner. Manufacturing, registration ಎರಡೂ 2018.
2018ರಿಗೆ ಆಗೈತೆ ರೀ?
ಹಾಂ.
ಓಕೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ರೀ?
ಹೌದು, ಸೆಕೆಂಡ್ ಓನರಲ್ಲಿ ಇದೆ.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
1,31,000 ಓಡಿದೆ.
ಸರ್, 1,31,000 ಓಡಿದ್ದು, ಇದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಡೆ ಇಟ್ಟಿದೆಯಲ್ಲ?
ಜೆನ್ಯೂನ್, ಜೆನ್ಯೂನ್, ಜೆನ್ಯೂನ್ ಅದು.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ, ಫ್ರಂಟು ಬ್ಯಾಕ್ ಸೈಡ್?
ಒಂದು ನಾಲ್ಕು ಒಂದು 80% ಟೈರ್ ಇದೆ. ಕಾಂಟಿನೆಂಟಲ್ ಟೈರ್ಸ್, ಅದುವೇ ಬ್ರ್ಯಾಂಡ್.
ಓಕೆ, ಸ್ಟೆಪ್ನಿ ರೀ?
ಸ್ಟೆಪ್ನಿ ಚೆನ್ನಾಗಿದೆ, ಒಂದು 50 ಟು 60% ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಫಸ್ಟ್ ಕ್ಲಾಸ್ ಆಗಿದೆ, ಯಾವುದು ಡೆಂಟು ಸ್ಕ್ರ್ಯಾಚು ಏನೂ ಇಲ್ಲ.
ಓಕೆ ಸರ್, ಎಷ್ಟು ಸಾವಿರ ಕಿಲೋಮೀಟ್ರಿಗೆ ಒಂದು ಸರ್ತಿ ನೀವು ಸರ್ವಿಸ್ ಮಾಡಿಸ್ತೀರಿ ಸರ್ ಗಾಡಿ?
ಮಾಮೂಲಿ ಕಂಪ್ನಿ ಶೋರೂಮಿಂದ ಬಂದಿದ್ದಂಗೆ ಅದು 10-10 ಸಾವಿರಕ್ಕೆ ಮಾಡ್ತಾರೆ ಅದು. ಈಗ ನೆಕ್ಸ್ಟ್ ಸರ್ವಿಸ್ ಇನ್ನೂ ಒಂದು 6,000 ಆದಮೇಲೆ ಮಾಡಿಸ್ಬೇಕು.
ಹೌದಾ?
ಸರ್ವಿಸ್ ಆದಮೇಲೆ ಒಂದು 4,000 ಏನೋ ಓಡಿದೆ, ಇನ್ನೊಂದು 6,000 ಓಡಿಸ್ಬೋದು.
ಓಕೆ, 10,000ಕ್ಕೆ ಒಂದು ಸರ್ತಿ ಸರ್ವಿಸ್ ಮಾಡಿಸ್ತಾರೆ.
ಹೌದು.
ಓಕೆ ಸರ್, ಇನ್ನು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇಟ್ಟಿದ್ದೀರಾ?
ಪಕ್ಕ ಇದೆ. ಫ್ರೆಶ್ ಇನ್ಸೂರೆನ್ಸ್ 3 ದಿನ ಆಯಿತು, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸು. ID ವ್ಯಾಲ್ಯೂನೇ 7 ಲಕ್ಷ ಇದೆ ಅದರಲ್ಲಿ. ಫ್ರೆಶ್ ಇನ್ಸೂರೆನ್ಸ್ 2026 ಜುಲೈ ಗಂಟ ಇದೆ ಇನ್ನೂ.
FC ಅಂತೂ ರನ್ನಿಂಗ್
3-4 ದಿನ ಆಯಿತು.
FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ. ಯಾಕಂದ್ರೆ 2018 ಮಾಡಲ್ಲ ಅಂದ ಬಳಿಕ.
FC running ಇದೆ. ಹೌದು.
ಓಕೆ ಸರ್. ಸರ್, ನಿಮ್ಮದು ಬ್ರೆಝಾ ZDI plus ಆಗಿರೋದ್ರಿಂದ ಇಂಟೀರಿಯರ್ ಒಳಗಡೆ ಏನೇನು ಬರ್ತೈತೆ ರೀ ಫೀಚರ್ಸ್?
ಬಟನ್ ಸ್ಟಾರ್ಟ್ ಬರ್ತದೆ.
ಓಕೆ, ಪುಷ್ ಬಟನ್ ಸ್ಟಾರ್ಟ್ ಆದಾಗ ಚಾಲೂ ಆಕತ್ರಿ ಗಾಡಿ.
Keyless entry, button start entry, button start, ಆಮೇಲೆ ಸ್ಟೇರಿಂಗ್ ಕಂಟ್ರೋಲ್ ಮೋಡ್ಸ್ ಬರ್ತದೆ. ಆಮೇಲೆ ರಿವರ್ಸ್ ಕ್ಯಾಮ್ರಾ ಇದೆ, ಸೆನ್ಸರ್ ಇದೆ. AC, power steering, power windows, ಏನೇನು ಬೇಕು ಎಲ್ಲ ಇದೆ ಒಳಗಡೆ. ಲೆದರ್ ಸೀಟ್ಸ್ ಇದೆ.
Power steering, power window, AC work, music system, ಹಿಂದ್ಗಡೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಟಚ್ ಸ್ಕ್ರೀನ್ ಆಗಿರ್ಬೋದು, ಏರ್ ಬ್ಯಾಗು.
ಹಾಂ, auto control side mirror, auto folding mirror ಇದೆ.
Central ಓಕೆ,
ಎಲ್ಲ ಫೀಚರ್ಸ್ ಇದೆ. ZDI plus ಅಂದರೆ ಕಂಪ್ಲೀಟ್ ಎಲ್ಲ ಫೀಚರ್ಸ್ ಬರ್ತದೆ ಅದರಲ್ಲಿ.
Okay sir. ಎಲ್ಲ Features okay, ಎಲ್ಲ ಫೀಚರ್ಸು ವರ್ಕಲ್ಲೇ ಐತ್ರಾ ಇವಾಗ?
Top end. ಹಾಂ, ಎಲ್ಲ ವರ್ಕಲ್ಲಿದೆ. ಏರ್ ಬ್ಯಾಗ್ ಇದೆ ಎರಡು.
ಹ್ಞೂ, ಓಕೆ ಸರ್. ಇವಾಗ ಸರ್, ನಿಮ್ಮದು ಗಾಡಿ ಲೋನಲ್ಲಿ ಇರೋದಾ, ಫುಲ್ ಕ್ಯಾಶಲ್ಲಿ ಇರೋದಾ?
Full cash.
ಏನು ಬರ್ತೈತೆ ರೀ ಮೈಲೇಜು?
ಮೈಲೇಜ್ ಎಲ್ಲ ಚೆನ್ನಾಗಿ ಬರ್ತದೆ. ಅಯ್ಯ, ಲಾಂಗಲ್ಲೆಲ್ಲ ಹೋದರೆ 20.
20ರ ತನಕ ಬರ್ತೈತೆ ರೀ?
ಹಾಂ, 20 ಬರ್ತದೆ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
8,80,000.
8,80,000 ಹೇಳ್ತೀರಿ. 2018 ಮಾಡಲು, ಸೆಕೆಂಡ್ ಓನರು.
ಹಾಂ.
ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸೇ ಮಾಡಿದ್ದೀರಾ, ಶೋರೂಮ್ ಹಿಸ್ಟ್ರಿ ಇಟ್ಟಿದ್ದೀರಾ ಗಾಡಿಗೆ?
ಹಾಂ, ಖಂಡಿತ ಖಂಡಿತ.
ಓಕೆನಾ? ತಮ್ಮದು ಗಾಡಿ
ಅವ್ರ ನಂಬರ್ ಕೊಟ್ಟರೆ, ಎಲ್ಲಿ ನಂಬರ್ ಕೊಟ್ಟರು ಅದು ಹಿಸ್ಟ್ರಿ ಸಿಗುತ್ತೆ.
ಓಕೆ ಸರ್, ಇವಾಗ ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು, ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ?
ಇಲ್ಲ, ಇಲ್ಲ, ಇಲ್ಲ. ಏನು ಏನೂ ಇಲ್ಲ.
ಫುಲ್ ಚೊಕ್ ಐತ್ರಿ ಗಾಡಿ ಮಾತ್ರ?
ಎಲ್ಲ ಫೈನ್ ಆಗಿದೆ.
ಓಕೆ, ಎಷ್ಟು ಅಂದ್ರೆ 8 ಲಕ್ಷದ?
80,000.
ಓಕೆ, ನೆಗೆಶ್ವಲ್ಲಿ ಏನು ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ, ನಿಮ್ಮ ಕಡೆಯಿಂದ ಏನಾರು ಬಂದರೆ, ನಿಮ್ಮ ಚಾನಲ್ ಹೆಸರು ಹೇಳಿದ್ರೆ ಏನಾರ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಅದೇ ಸರ್, ಒಂದು ಎಕ್ಸಾಕ್ಟ್ಲಾಗಿ ರೇಟ್ ಏನು ಮಾಡ್ತೀರಾ ಹೆಚ್ಚು ಕಡಿಮೆ ಅಂದರೆ?
ಏನು ಒಂದು 5-10 ಸಾವಿರ ಫುಲ್ ಕ್ಯಾಶ್ ಮಡಿಕೊಂಡು ಬಂದು ಇಮಿಡಿಯೇಟ್ ಕೇಳಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆಲಿ ಕೊಟ್ಬಿಡ್ತೀವಿ.
ಒಟ್ಟಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ, ನೆಗೋಷಿಯೇಬಲ್ ಮಾಡಿಕೊಡ್ತೀವಿ. ಆನ್ ಟೇಬಲ್ ನೆಗೋಷಿಯೇಬಲ್ ಮಾಡ್ತೀವಿ. ಜಿನ್ಯೂನ್ ಬೈಯರ್ ಬರಬೇಕು.
ಓಕೆ ಸರ್, ಲೋನ್ ಕೂಡ ಏನು ಫೆಸಿಲಿಟಿ ಏನಾಗುತ್ತಾ ನಿಮ್ಮ ಕಡೆಯಿಂದ?
ನಮ್ಮ ಕಡೆಯಿಂದ ಅಂದರೆ ಇಲ್ಲಿ ನಮ್ಮ ಲೋಕಲ್ ಯಾರಾದರೂ ಬಂದರೆ ಬೇಕಾದ್ರೆ ಲೋನ್ ಏನಾದ್ರು ಪ್ರೊಸೆಸ್ ಮಾಡ್ಬೋದು, ಅವರ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ.
Okay sir.
ಹೊರಗಡೆಯಿಂದ ದೂರ ದೂರದಿಂದ ಬಂದು ಲೋನ್ ಬೇಕು ಅಂದರೆ ಆಗಲ್ಲ.
ಓಕೆ, ನಿಮ್ಮ ಲೋಕಲಲ್ಲಿ
ಅವ್ರು ಮಾಡಿಸ್ಕೊಂಡು ಬೇಕಾದ್ರೆ ಲೋನ್ ಮಾಡಿಸ್ಕೊಂಡು ಎತ್ಕೊಂಡು ಹೋಗ್ಬೋದು ಅವ್ರ ಜವಾಬ್ದಾರಿಯಿಂದ.
ಹ್ಞೂ, ಓಕೆ ಸರ್, ಓಕೆ. ಅದು ಹೆಚ್ಚಿನ ಮಾಹಿತಿಗಾಗಿ ನಿಮ್ಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಇನ್ನೊಂದು ಸ್ವಲ್ಪ ಒದಗಿಸಿ ಕೊಡಿರಿ, ಯಾಕಂದ್ರೆ ಮಾಹಿತಿ.
ಖಂಡಿತ. ಖಂಡಿತ.
ಓಕೆ ಸರ್, ಇದು ನಿಮ್ಮದು ಗಾಡಿ ಇರೋಂಥ location?
Mandya district, Malavalli town.
Okay, Mandya district, Malavalli ಟೌನಾ?
ಹಾಂ.
ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ ಸರ್?
ಇದೆ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಖಂಡಿತ ಖಂಡಿತ.
Thank you sir.
Thank you.